ತಮಗೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಕುಂದರ್ ಮಾತಾಡ್ತಾ ಇದ್ದೇನೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಪೂರ್ತಿ MLC ಎಲೆಕ್ಷನ್ನ ಹವಾ ಜೋರಾಗಿ ನಡೀತಾ ಇದೆ. ಕಾರಣ ಕಳೆದ ಮೂರು ಬಾರಿಯಿಂದಲೂ ಕೂಡ kota shrinivas poojary ಅವರು ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ರು ಬಿಜೆಪಿಯಿಂದ. ಅದಲ್ಲದೆ ಬಹಳ ಸ್ಪಷ್ಟವಾಗಿ ಎಲ್ಲ ಜನರಿಗೂ ಕೂಡ ಗೊತ್ತಿದೆ, ಈ ಭಾಗದಿಂದ ಬಿಜೆಪಿಯಿಂದ ಯಾರು MLCಗೆ ಸ್ಪರ್ಧೆಯನ್ನ ಮಾಡ್ತಾರೋ ಅವರು ನಿರಾಯಾಸವಾಗಿ ಗೆದ್ದು ಬರ್ತಾರೆ ಅನ್ನುವಂಥ ವಿಚಾರ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈ ಬಾರಿ ತೆರವುಗೊಂಡಿರ್ತಕ್ಕಂತಹ ಈ ಸ್ಥಾನಕ್ಕೆ ಘಟಾನುಘಟಿಗಳು ಪೈಪೋಟಿಯಲ್ಲಿದ್ದಾರೆ. ಈ ಬಾರಿಯ MLC ಯಾರಾಗ್ತಾರೆ, ಯಾರಿಗೆ ಈ ಬಾರಿ bjp ticket ಕೊಡಬಹುದು ಅನ್ನುವಂಥ ಸಣ್ಣದೊಂದು ವಿಚಾರವನ್ನ, ಸಮೀಕ್ಷೆಯನ್ನು ನಾನು ನಿಮ್ಮೆದುರಿಗೆ ಹಂಚಿಕೊಳ್ತೇನೆ. ಬಹುಶಃ ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ಕಳೆದ ಮೂರು ಬಾರಿಯೂ ಕೂಡ kota shrinivas poojary ಅವರು RSSನ ಸಂಘದ ವತಿಯಿಂದ, RSS ಕಾರ್ಯಕರ್ತ ಅನ್ನುವ ಕಾರಣದಿಂದಾಗಿ ಅವರನ್ನ BJP MLC ಸ್ಥಾನಕ್ಕೆ ಅವರನ್ನು ಕೂರಿಸ್ತಾ ಇದ್ರು. ಆದರೆ ಈ ಬಾರಿ ಆ ರೀತಿಯ ವಾತಾವರಣವಿಲ್ಲ. ಬದಲಿಗೆ ಈ ಬಾರಿ ವ್ಯತಿರಿಕ್ತವಾದಂಥ ವಾತಾವರಣವಿದೆ. ಈ ಬಾರಿ ಜಾತಿಗಳನ್ನು ಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ, ಕಮ್ಯುನಿಟಿಗಳನ್ನು ಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಅದರ ಜೊತೆಯಲ್ಲೇ ಅವರ ಪ್ರಭಾವ ಅಥವಾ ಸಂಘದ ಒಟ್ಟಿಗಿರುವಂಥ ಅವರ ಒಡನಾಟ ಮತ್ತು ಬಿಜೆಪಿಗಾಗಿ ಅವರು ಏನೆಲ್ಲ ದುಡಿದಿದ್ದಾರೆ ಇವೆಲ್ಲವನ್ನ ಕೂಡ ಗಮನದಲ್ಲಿ ಇಟ್ಕೊಂಡು ಟಿಕೆಟನ್ನು ನೀಡಬೇಕಾಗ್ತದೆ. ಬಹುಶಃ ಯಾರೆಲ್ಲ ಈ ಬಾರಿಯ ಸ್ಪರ್ಧೆಯಲ್ಲಿದ್ದಾರೆ ಅಂತ ಹೇಳಿದರೆ ಘಟಾನುಘಟಿಗಳಿದ್ದಾರೆ. nalin kumar ಕಟೀಲ್ರವರಿದ್ದಾರೆ. ಈ ಹಿಂದೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದಂಥ nalin kumar ಕಟೀಲ್ರವರು ಕೂಡ ಸ್ಪರ್ಧೆಯಲ್ಲಿದ್ದಾರೆ. pramod madvaraj ರವರಿದ್ದಾರೆ. ಈ ಹಿಂದೆ ಎರಡೆರಡು ಮಿನಿಸ್ಟ್ರಿಗಳನ್ನು ತನ್ನ ಹತ್ರ ಇಟ್ಕೊಂಡು ಉಡುಪಿಯ ಶಾಸಕರಾಗಿದ್ದಂಥ pramod madvaraj ರವರು ಈ ಬಾರಿ ಚುನಾವಣೆಯ ಅಖಾಡದಲ್ಲಿದ್ದಾರೆ. ಅದರ ಜೊತೆಯಲ್ಲೇ ಬಹಳ ಪ್ರಬಲವಾಗಿ ಅಲೆಯನ್ನ, ಹಿಂದುತ್ವದ ಅಲೆಯನ್ನ ಬೀಸಿದಂಥವರು, ಅದಲ್ಲದೆ bjp ಕೂಡ ಟಕ್ಕರ್ ಕೊಟ್ಟವರು ಅರುಣ್ ಕುಮಾರ್ ಪುತ್ತಿಲರವರು. ಅರುಣ್ ಕುಮಾರ್ ಪುತ್ತಿಲರವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅದರ ಜೊತೆಯಲ್ಲಿಯೇ ನಿರಂತರವಾಗಿ ಬಿಜೆಪಿಯ ಪರವಾಗಿ ಏನು ಕೆಲಸ ಮಾಡಿದ್ದಾರೆ, geethanjali suvarna ರವರಾಗಿರಬಹುದು, ಅಥವಾ ಸತೀಶ್ ಕುಂಪಳರವರಾಗಿರಬಹುದು, ಅಥವಾ ಕುಯಿಲಾಡಿ ಸುರೇಶ್ ನಾಯ್ಕ್ ಅವರಾಗಿರಬಹುದು, ಇವರೆಲ್ಲರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದರ ಜೊತೆಯಲ್ಲೇ ವಿಠಲ್ ಪೂಜಾರಿ ಐರೋಡಿ ಅನ್ನುವ ಹೆಸರು ಕೂಡ ಕೇಳಿ ಬರ್ತಾ ಇದೆ. ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ ಇದ್ರ ಬಗ್ಗೆ ಕೂಡ. ಬಹುಶಃ ನಾವು ಒಂದರ್ಥದಲ್ಲಿ ಜಾತಿಯ ವಿಚಾರವನ್ನು ನಾವು ಪರಿಗಣಿಸಿದಾಗ ಇಲ್ಲಿ ಯಾವ ಯಾವ ಜಾತಿಗಳಿಗೆ ಎಷ್ಟರ ಸ್ಥಾನಮಾನವನ್ನು ನೀಡಿದೆ ಅಂತ ನಾವು ನೋಡ್ತಾ ಹೋಗೋಣ. ಮೇಜರ್ ಆಗಿ ಕರಾವಳಿ ಇರುವಂಥದ್ದು ಮೂರು ಜಾತಿಗಳು, ಬಂಟ, ಬಿಲ್ಲವ ಮತ್ತು ಮೊಗವೀರ ಸಮುದಾಯ. ಸೊ ಈ ಬಂಟ ಸಮುದಾಯದಿಂದ ನಾವು ನೋಡೋದಾದ್ರೆ ಗುರುರಾಜ್ ಗಂಟಿಹೊಳೆ, ಬೈಂದೂರಿನ ಗುರುರಾಜ್ ಗಂಟಿಹೊಳೆ ಅವರು ಈಗಾಗಲೇ ಬಂಟ ಸಮುದಾಯಕ್ಕೆ ಸೇರಿದಂಥವರು. ಗುರುಮೆ ಸುರೇಶ್ ಶೆಟ್ಟರು ಬಂಟ ಸಮುದಾಯಕ್ಕೆ ಸೇರಿದವರು. ಹರೀಶ್ ಪೂಂಜಾ ಬಂಟ ಸಮುದಾಯಕ್ಕೆ ಸೇರಿದಂಥವರು. ಭರತ್ ಶೆಟ್ಟಿ ಮಂಗಳೂರು ಉತ್ತರ ಅವರು ಕೂಡ ಬಂಟ ಸಮುದಾಯಕ್ಕೆ ಸೇರಿದಂಥವರೇ. ಅದೇ ರೀತಿಯಲ್ಲಿ ಬಂಟ್ವಾಳದಿಂದ ರಾಜೇಶ್ ನಾಯ್ಕ್ ಅವರು ಕೂಡ ಬಂಟ ಸಮುದಾಯಕ್ಕೆ ಸೇರಿದವರು. ಮತ್ತು ಇತ್ತೀಚೆಗೆ MP election ಆದಾಗ ಬ್ರಿಜೇಶ್ ಚೌಟರ್ ಅವರು ಗೆದ್ದು ಬಂದಿದ್ರು, ಅವರು ಕೂಡ ಬಂಟ ಸಮುದಾಯಕ್ಕೆ ಸೇರಿದಂಥವ್ರೆ. ಇನ್ನು ಬಿಲ್ಲವ ಕಮ್ಯುನಿಟಿಯನ್ನು ನಾವು ಪರಿಗಣಿಸಿದಾಗ ಕಾರ್ಕಳದ ಸುನಿಲ್ ಕುಮಾರ್ ಅವರು ಬಿಲ್ಲವ ಕಮ್ಯುನಿಟಿಗೆ ಸೇರ್ತಾರೆ. ಅದಲ್ಲದೆ ಉಮಾನಾಥ್ ಕೋಟ್ಯಾನ್ ರವರು ಕೂಡ ಬಿಲ್ಲವ ಕಮ್ಯುನಿಟಿಗೆ. ಮತ್ತು ಈ ಬಾರಿ MP election ಅನ್ನ ಈ ಭಾಗದಿಂದ kota shrinivas poojary ಅವರು ಗೆದ್ದು ಬರ್ತಾರೆ ಬಿಲ್ಲವ ಕಮ್ಯುನಿಟಿಯಿಂದಾಗಿ.
ಸೊ ಇಲ್ಲಿ ಮೊಗವೀರ ಕಮ್ಯುನಿಟಿಯನ್ನ ಈ ಬಾರಿ ಗಣನೆಗೆ ತೆಗೆದುಕೊಳ್ಳುವಂಥ ಸಾಧ್ಯತೆಗಳೇ ಹೆಚ್ಚಿವೆ. ಹಾಗಾಗಿ pramod madvaraj ರವರಿಗೆ ticket ಸಿಗುವಂಥ ಸಾಧ್ಯತೆಗಳೇ ಹೆಚ್ಚಿವೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಯಲ್ಲೇ ಇತರೆ ಕ್ಯಾಟಗರಿ ಇದೆಯಲ್ಲ, ಜನರಲ್ ಕ್ಯಾಟಗರಿ, ಇದರಿಂದವೂ ಕೂಡ ಕುಯಿಲಾಡಿ ಸುರೇಶ್ ನಾಯ್ಕ್ ಅವರನ್ನ ಪರಿಗಣಿಸುವ ಸಾಧ್ಯತೆಗಳು ಕೂಡ ಹೆಚ್ಚಿವೆ. ಸೊ ಇನ್ನು ಕ್ಯಾಂಡಿಡೇಟ್ಗಳ ಬಗ್ಗೆ ನಾನು ಒಬ್ಬೊಬ್ಬರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೇನೆ. ಬಹಳ ಪ್ರಬಲವಾಗಿ kota shrinivas poojary ಅವರು ಸಂಘದ ವತಿಯಿಂದ ಮತ್ತು ಸಂಘದ ಕೆಲವರನ್ನ ಹಿಡಿದು ಅವರ ಆತ್ಮೀಯರಾಗಿರ್ತಕ್ಕಂಥ ವಿಠಲ್ ಪೂಜಾರಿ ಐರೋಡಿ ಅವರಿಗೆ ಟಿಕೆಟನ್ನು ನೀಡಬೇಕು ಅಂತ ಹೇಳಿ ಅವರು ಒತ್ತಡಗಳನ್ನು ಹಾಕ್ತಾ ಇದ್ದಾರೆ ಅನ್ನುವಂಥ ಒಳಗಿನ ಮಾಹಿತಿಗಳು ಲಭ್ಯವಾಗಿದೆ. ಬಹುಶಃ ಇದನ್ನು ಪರಿಗಣಿಸಿದಾಗ ವಿಠಲ್ ಪೂಜಾರಿ ಅವರಿಗೆ ಯಾರು ಅನ್ನುವುದಕ್ಕಿಂತ ಯಾಕೆ ಅನ್ನುವ ಪ್ರಶ್ನೆ ಬರ್ತದೆ. ಕಾರಣ, ಇನ್ ಕೇಸ್ ಆಫ್ ಅವರನ್ನ ಬಿಲ್ಲವ ಕಮ್ಯುನಿಟಿ ಅಂತ ನೀವು ಪರಿಗಣಿಸಿದ್ರೆ ಬೆಟರ್ ಆಪ್ಷನ್ ಆಗಿ ಗೀತಾಂಜಲಿ ಸುವರ್ಣರವರಿದ್ದಾರೆ. ಅಥವಾ ಅವರು BJP ಪರವಾಗಿ ಅವರು ಕೆಲಸ ಮಾಡಿದ್ದಾರೆ ಅಂತ ನೀವು ಪರಿಗಣಿಸುವುದಾದರೆ, ನಾನು ಈಗ ಏನು ಯಾವ ಹೆಸರುಗಳನ್ನು ಹೇಳಿದೆ ಅವರೆಲ್ಲರ ಕೂಡ BJPಗೋಸ್ಕರ ಕೆಲಸ ಮಾಡಿದವರೇ. ಬಹುಶಃ pramod madvaraj ಒಬ್ಬರು ಮಾತ್ರ ಇತ್ತೀಚೆಗೆ ಬಂದವರು ಅನ್ನೋದನ್ನು ಬಿಟ್ಟರೆ ಉಳಿದವರೆಲ್ಲರೂ ಕೂಡ BJP ಪರವಾಗಿ ಕೆಲಸವನ್ನು ಮಾಡಿದವರು. ಅದಲ್ಲದೆ ನನಗೆ ಲಭ್ಯವಿರುವ ಮಾಹಿತಿಯ ಪ್ರಕಾರ ವಿಠಲ್ ಪೂಜಾರಿ ಅವರಿಗೆ ticket ನೀಡಿದರೆ ಈ ಬಾರಿ BJPಯಲ್ಲಿ ಬಂಡಾಯ ಏಳುವ ಸಾಧ್ಯತೆಗಳಿವೆ. ಇದೆಲ್ಲವನ್ನ ಕೂಡ BJPಯ ವರಿಷ್ಠರು ಗಮನದಲ್ಲಿಟ್ಟುಕೊಂಡೇ ಟಿಕೆಟನ್ನು ಅನೌನ್ಸ್ ಮಾಡ್ತಾರೆ. ಇನ್ನೊಬ್ಬರು ಕ್ಯಾಟಗರಿ ಅವರು ಯಾರು? ಇನ್ನೊಬ್ರು ಯಾರು? ಸತೀಶ್ ಕುಂಪಳ. ಸತೀಶ್ ಅವರು ನಿರಂತರವಾಗಿ ಈ ರೇಸ್ನಲ್ಲಿದ್ದಿದ್ರು, ಬಹಳ ವೇಗವಾಗಿಯೇ ಸಾಗ್ತಾ ಇದ್ರು. ಆದರೆ ಇತ್ತೀಚೆಗೆ ಅವರದ್ದೊಂದು ಆಡಿಯೋ ವೈರಲ್ ಆಗುತ್ತೆ, ಬೇರೆ ಒಬ್ಬ BJPಯ ಮುಖಂಡನ ಬಗ್ಗೆ ಅವರು ಮಾತಾಡಿದಂಥ ಆಡಿಯೋ ಅದು. ಸೊ ಇದೆಲ್ಲ ಒಂದು ಕಡೆ ಅವರಿಗೆ ಡ್ಯಾಮೇಜ್ ಆಗಿದೆ ಅಂತಾನೆ ಹೇಳ್ಬೋದೇನೋ. ಇನ್ನು ಕುಯಿಲಾಡಿ ಸುರೇಶ್ ನಾಯ್ಕ್ ಅವರನ್ನ ಪರಿಗಣಿಸಿದಾಗ ನಿರಂತರವಾಗಿ BJPಯ ಪರವಾಗಿ ಹೋರಾಟವನ್ನು ಮಾಡಿದವರು, BJPಯ ಪರವಾಗಿ ಧ್ವನಿಯನ್ನ ಎತ್ತಿದವರು, ಅನೇಕ ಕಡೆಗಳಲ್ಲಿ ಭಾಷಣ ಆಗಿರ್ಬೋದು, ಹೋರಾಟ ಆಗಿರ್ಬೋದು, ಇವೆಲ್ಲವನ್ನ ಮಾಡ್ತಾ ಬಂದವರು. ಅದಲ್ಲದೆ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಕೂಡ ವಹಿಸಿಕೊಂಡವರು ಕುಯಿಲಾಡಿ ಸುರೇಶ್ ನಾಯ್ಕ್ ಅವರು. ಅದಲ್ಲದೆ ಕೊಂಕಣಿ ಅಥವಾ ಬ್ರಾಹ್ಮಣ ಸಮುದಾಯದಿಂದ ಅವರೊಬ್ಬರೇ ರೇಸ್ನಲ್ಲಿರುವುದರಿಂದಾಗಿ ಅವರನ್ನು ಕೂಡ ಪರಿಗಣಿಸುವಂಥ ಸಾಧ್ಯತೆಗಳು ಹೆಚ್ಚಿವೆ. ಇನ್ನು geethanjali suvarna ನಿರಂತರವಾಗಿ BJPಯ ಪರವಾಗಿ ಧ್ವನಿ ಎತ್ತಿದವರು. ಅದಲ್ಲದೆ ಮಹಿಳೆಯಾಗಿ ಕ್ಯಾಟಗರಿಯಲ್ಲಿ ಬರುವುದರಿಂದಾಗಿ ಈ ಭಾಗದಲ್ಲಿ ಯಾವುದೇ ಮಹಿಳಾ ಮುಖಂಡರಿಲ್ಲ BJPಯಿಂದ. ಸೊ ಗೀತಾಂಜಲಿ ಸುವರ್ಣರವರನ್ನ ಸೆಲೆಕ್ಟ್ ಮಾಡುವಂಥ ಸಾಧ್ಯತೆಗಳು ಇವೆ ಅಂತ ಹೇಳಲಾಗ್ತಾ ಇದೆ. ಅದಲ್ಲದೆ ಶೋಭಾ ಕರಂದ್ಲಾಜೆಗೆ ಬಹಳ ಹತ್ತಿರದವರು. ಶೋಭಾ ಕರಂದ್ಲಾಜೆ ಇನ್ಫ್ಲುಯೆನ್ಸ್ ಏನಾದರೂ ಇಲ್ಲಿ ನಡೆಯುತ್ತಾ, ಅದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಇನ್ನು nalin kumar ಕಟೀಲ್ ರವರ ಹೆಸರು ಕೇಳಿ ಬರ್ತಾ ಇದೆ. nalin kumar ಕಟೀಲ್ ಈ ಹಿಂದೆ ರಾಜ್ಯಾಧ್ಯಕ್ಷರಾಗಿದ್ದವರು, MP ಆಗಿದ್ದವರು, ಅವರನ್ನು ಮತ್ತೊಮ್ಮೆ MLCಯನ್ನ ಮಾಡ್ತಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದರೆ nalin kumar ಕಟೀಲ್ ರವರು ಬಂಟ ಸಮುದಾಯಕ್ಕೆ ಸೇರಿದವರು. ಈಗಾಗಲೇ 6 ಜನ ಬಂಟ ಸಮುದಾಯದಿಂದ ಅಧಿಕಾರದಲ್ಲಿದ್ದಾರೆ BJPಯಿಂದಾಗಿ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಕೊಡುವಂಥದ್ದು ಸ್ವಲ್ಪ ಡೌಟ್ಫುಲ್ಲೇ ಅಂತಲೇ ಹೇಳ್ಬೋದೇನೋ. ಆದರೆ ಅರುಣ್ ಪುತ್ತಿಲರವರನ್ನು ನಾವು ಗಮನಿಸಿದಾಗ ಅರುಣ್ ಪುತ್ತಿಲರವರು ಹಿಂದುತ್ವದ ಪರವಾಗಿ, BJP ಪರವಾಗಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಈ ಹಿಂದೆ ಮೂಡಿಸಿದವರು. ಆದರೆ ಇತ್ತೀಚೆಗೆ BJPಯ ಅಗೇನ್ಸ್ಟ್ ಆಗಿ ಅವ್ರು ನಿಲ್ತಾರೆ. ಇದೀಗ ಅವರು ಮತ್ತು BJPಯ ನಡುವಿನ ವೈಮನಸ್ತಾಪಗಳು ಎಲ್ಲವೂ ಕೂಡ ಸರಿಯಾಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಆದರೆ ಸಂಘ ಇದನ್ನು ಎಷ್ಟರ ಮಟ್ಟಿಗೆ ಪರಿಗಣಿಸ್ತದೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಇನ್ನು pramod madvaraj ಅನ್ನ ಹೇಳೋದಾದ್ರೆ ನಾನು ಈಗಾಗಲೇ ಹೇಳ್ದಾಗೆ ಏನು ಒಂದು ಕಡೆಯಲ್ಲಿ ಯಶ್ಪಾಲ್ ಸುವರ್ಣರವರನ್ನ ಬಿಟ್ಟರೆ ಮೊಗವೀರ ಸಮುದಾಯದಿಂದ ಯಾರೂ ಕೂಡ ಅಧಿಕಾರದಲ್ಲಿಲ್ಲ. ಎಲ್ಲೋ ಒಂದು ಕಡೆ ಈ ಸಮುದಾಯದವರಿಗೆ ವೈಮನಸ್ತಾಪವಿದೆ. ಇದನ್ನ ಸರಿಪಡಿಸಬೇಕಾದ್ರೆ pramod madvaraj ಅವರು ಸೂಕ್ತ ಆಯ್ಕೆ ಅನ್ನುವಂಥ ಒಂದು ಚರ್ಚೆ ನಡೆದರೆ, ಮತ್ತೊಂದು ಕಡೆಯಲ್ಲಿ ಇವೇನ್ ಕಲ್ಲಡ್ಕ ಪ್ರಭಾಕರ್ ಭಟ್ರು pramod madvaraj ಅವರ ಹೆಸರನ್ನ ಅನುಮೋದಿಸಿದ್ದಾರೆ ಅಥವಾ ಅವರ ಹೆಸರಿಗೆ ಸ್ವಲ್ಪ ಒತ್ತನ್ನು ನೀಡಿದ್ದಾರೆ ಅನ್ನುವಂಥ ಇನ್ನಷ್ಟು ಮಾಹಿತಿ ಕೂಡ ನಮಗೆ ಲಭ್ಯವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ pramod madvaraj ಆಗಿರ್ಬೋದು, ಕುಯಿಲಾಡಿ ಸುರೇಶ್ ನಾಯಕ್ ಮತ್ತು geethanjali suvarna, ಈ ಮೂರು ಜನರಿಗೂ ಕೂಡ ಎಲ್ಲೋ ಒಂದು ಕಡೆ ಹೆಚ್ಚಿನ ಒಲವು bjp ತೋರಿಸ್ತಾ ಇದೆ. ಬಹುಶಃ ಯಾರಿಗೆ ನೀಡ್ತಾರೆ ಅನ್ನೋದನ್ನ ನಾವು ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಯಾರಾಗ್ತಾರೆ ಈ ಬಾರಿಯ MLC ಕಾದು ನೋಡೋಣ. ನಿಮಗೆ ಯಾರಾಗಬೇಕು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.